Hi friend, welcome back to my channel. ಇವತ್ತು ನಾವು ಊರಿಗೆ ಹೋಗಬೇಕು ಅಂದ್ಕೊಂಡಿದ್ವಿ. ಸ್ವಲ್ಪ ಬೇರೆ ಕೆಲಸಗಳು ಇದೆ. ಆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಆಮೇಲೆ ಊರ ಕಡೆ ಹೊರಡಬೇಕು. ಬೆಳಗ್ಗೆ ಟಿಫನ್ ಮಾಡಿಬಿಟ್ಟು ಹಾಗೆ ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ಸ್ವಲ್ಪ ತರಕಾರಿ ತಂದಿದ್ದೆಲ್ಲ ಹಾಗೇ ಇತ್ತು. ಕೊತ್ತಂಬರಿ ಬಿಡಿಸೋಣ ಅಂತ ಎತ್ಕೊಂಡು ಕೊತ್ತಂಬರಿಗಿಂತ ಬರೀ ಹುಲ್ಲೇ ಜಾಸ್ತಿ ಇತ್ತು. ಕೊತ್ತಂಬರಿ ಹಾಕ್ತಾರೋ ಹುಲ್ಲು ಹಾಕ್ತಾರೋ ನನಗಂತೂ ಗೊತ್ತಿಲ್ಲ. ಕೆಲವೆಲ್ಲ ತರಕಾರಿಗಳು ಟೊಮೆಟೊ, ಹೀರೆಕಾಯಿ ಎಲ್ಲ ಸ್ವಲ್ಪ ತಂದಿದ್ದೆ. ಊರಿಗೆ ಹೋಗ್ಬೇಕು ಅಂದ್ಬಿಟ್ಟು ನಾನೇನು ಜಾಸ್ತಿನೂ ತೊಗೊಂಡಿರಲಿಲ್ಲ. ಹಾಗೆ ಮಗಳು ಪ್ಯಾಂಟ್ ಬೇಕು ಅಂದ್ಲು. ಆಯಿತು ನೋಡೋಣ ಅಂದ್ಬಿಟ್ಟು ಹೋಗಿ ನೋಡಿದ್ವಿ. ಕ್ವಾಲಿಟಿ ಪರವಾಗಿರಲಿಲ್ಲ ಅಂತ ಮನೆ ಹತ್ರ ಹಾಕ್ಕೊಳ್ಳೋದಲ್ವ ಅಂದ್ಬಿಟ್ಟು ಒಂದೆರಡು ಪ್ಯಾಂಟ್ಗಳು ತೊಗೊಂಡ್ಲು. ಹಾಗೆ ಕೆಲವು ಟಾಪ್ಗಳು ನೋಡಿದೆ, ನನಗೇನೋ ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ತು. ಸರಿ ಆಯಿತು ಬೇಡ ಅಂದ್ಬಿಟ್ಟು ನನಗೂ ಕೆಲವು ಇಷ್ಟ ಆಯಿತು, ಕೆಲವು ಇಷ್ಟ ಆಗಲಿಲ್ಲ. ಆಮೇಲೆ ಇಲ್ಲಿ ಶರ್ಟ್ ನೋಡಿದೆ, ಯಾಕೋ ಮಗಳು ಬೇಡ ಅಂತ ಅಂದ್ಲು. ಸರಿ ಅಂದ್ಬಿಟ್ಟು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು, ತುಂಬ ಏನು ಶಾಪಿಂಗ್ ಎಲ್ಲ ಏನು ಮಾಡೋಕ್ಕೋಗಲಿಲ್ಲ, ಬೇಡ ಅಂದ್ಬಿಟ್ಟು. ಹಾಸ್ಪಿಟ್ಲಿಗೆ ಹೋಗಿದ್ದ ಕೆಲಸ ಅಂತೂ ಆಗಲಿಲ್ಲ. ನೋಡೋಣ ಅಂದ್ಬಿಟ್ಟು ಇಲ್ಲಿ ಬಂದ್ವಲ್ಲ, ಇಲ್ಲೂ ಕೆಲವು ತೊಗೊಂಡ್ವಿ, ಕೆಲವು ಬೇಡ ಅನ್ನಿಸ್ತು ಬಿಟ್ವಿ, ರೇಟ್ ಜಾಸ್ತಿ ಅನ್ನಿಸ್ತು ಅಂದ್ಬಿಟ್ಟು. ತಿರ್ಗಾ ಹೆಲ್ಮೆಟ್ ಅಂತೂ ಕೈಯಲ್ಲೇ ಇಟ್ಕೊಂಡಿದ್ದೆ. ಕೆಳಗಡೆ ಅವರು ಅಲ್ಲಿ ಇಡೋಕ್ಕೆ ಹೋದರೆ ಬೇಡ ನೀವೇ ಎತ್ಕೊಂಡೋಗಿ ಮೇಡಮ್ ಅಂತಾನು. ಅದು ಭಾರ ಬೇರೆ ಇತ್ತು. ಇಬ್ಬರು ಬಂದರೆ ಹಾಫ್ ಹೆಲ್ಮೆಟ್ ಇಲ್ಲ, ಇದು ಫುಲ್, ಈ ಥರ ಫುಲ್ ಹೆಲ್ಮೆಟ್, ಇನ್ನೊಂದು ಹೆಲ್ಮೆಟ್ ಇದೆ. ಹಾಗೆ ಇಲ್ಲಿ ಟಾಪ್ಗಳು ನೋಡಿದೆ, ಎಲ್ಲ ಸ್ವಲ್ಪ ರೇಟ್ ಜಾಸ್ತಿನೇ ಅನ್ನಿಸ್ತು. ಕಾಟನ್ ಇವಾಗಂತೂ ಬೇಸಿಗೆ ಇರೋ ಕಾರಣಕ್ಕೆ ಎಲ್ಲ ಕಡೆಯೂ ಕಾಟನ್ಸೇ ಇಡ್ತಾರೆ. ಬಟ್ ರೇಟ್ ಸ್ವಲ್ಪ ನನಗೇನೋ ಜಾಸ್ತಿ ಅನ್ನಿಸ್ತು. ಈ ಕಾಟನ್ ಏನು ಗೊತ್ತಾ, ತೊಗೊಳೋದು ಹೆಚ್ಚಲ್ಲ, ಮೇಂಟೈನ್ ಮಾಡೋದೇ ಇರೋದು. ಎಲ್ಲರೂ ಹೋಗ್ಬೇಕು ಅಂದ್ರೆ ಸಡನ್ನಾಗಿ ಹಾಕ್ಕೊಳಕ್ಕಾಗಲ್ಲ, ಐರನ್ ಮಾಡೇ ಹಾಕ್ಕೋಬೇಕು. ಅದಕ್ಕೆ ನನಗೆ ಯಾಕೋ ಬೇಡ ಅನ್ನಿಸ್ತು, ಸುಮ್ಮನೆ ಇದೆ. ಆಮೇಲೆ ಏನೂ ತಿಂದಿಲ್ಲದೆ ಹೋಗಿದ್ದೆ ಹಾಸ್ಪಿಟ್ಲಿಗೆ. ಆಮೇಲೆ ಒಂದು ಬಾದಾಮಿ ಹಾಲು ಕುಡ್ದು ಹಾಗೆ ಮನೆ ಕಡೆ ಹೊರಟ್ವಿ. ಆಮೇಲೆ ನೋಡಿದ್ರೆ ನಮ್ಮ ಟ್ವಿಕ್ಸಿಗೆ ಊರಿಗೆ ಹೋಗ್ತೀವಿ ಅಂದ್ಬಿಟ್ಟು ಅದು ಬೇಜಾರಾಗಿತ್ತು. ಆಮೇಲೆ ಹಾಗೆ ಬಂದ್ವಿ. ನೈಟ್ ಬಂದ್ಬೇಕಂದ್ರೆ ನಮ್ಮ ಅತ್ತೆ ಮಗಳು ನನ್ನ ಡ್ರಾಪ್ ಮಾಡಿದ್ಲು ಕಾರಲ್ಲಿ. ಆಮೇಲೆ ಬರ್ತಾ ಫೋನ್ ಮಾಡಿದ್ಕೆ, ಅಕ್ಕ ಇಲ್ಲೇ ದೇವಸ್ಥಾನ ಹತ್ರ ಬಂದುಬಿಡಿ ಅಂದ್ಲು. ಇಲ್ಲೇನಂದರೆ ಕೊಂಡ ದಿನ ನೈಟ್ ಬಂದ್ಬಿಟ್ಟು ದೇವಸ್ಥಾನದ ಹತ್ರನೇ ಇಡೀ ಊರಿಗೆ ಊಟ ಇರುತ್ತೆ ನೋಡಿ. ಸೀದಾ ನಾವು ಮನೆಗೆ ಹೋಗಲಿಲ್ಲ, ದೇವಸ್ಥಾನದ ಹತ್ರ ಆ ಕಡೆ ಒಳಗಡೆ ಬಂದ್ಬಿಟ್ಟು ಟೇಬಲ್ ಊಟನೂ ಇರುತ್ತೆ. ಅಲ್ಲಿ ಸಖತ್ ರಶ್ ಇದ್ದಿರೋ ಕಾರಣ ಇವರೆಲ್ಲ ನಮ್ಮ ಮನೆಯವರೆಲ್ಲ ಇಲ್ಲಿ ಕುಂತಿದ್ರಲ್ಲ, ಅಕ್ಕ ಅಂತ ಕರೆದ್ರಲ್ಲ, ನಾನು ಅಲ್ಲೇ ಸೀದಾ ಹೋಗಿ ನೋಡಿ ಪುಳಿಯೋಗರೆ, ಪಲಾವು, ಕಾಳುಹುಳಿ ಮತ್ತು ಏನದು ಹಪ್ಪಳ, ಬೂಂದಿ ಪಾಯಸ ಮತ್ತು ಅನ್ನ ಸಾಂಬಾರಿತ್ತು. ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಬಂದ್ವಿ. ಊಟ ಮಾಡಿಕೊಂಡು ಮನೆ ಹತ್ರ ಬಂದ್ವಿ. ಮನೆ ಹತ್ರ ಎಲ್ಲ ಬಂದಿದ್ರಲ್ಲ ಅಲ್ಲೇ ಊಟ. ಪ್ರತಿ ಒಂದು ಮನೆ ಮನೆಗೂ ಹೀಗೆ ಮಾಡ್ತಾಯಿದ್ದಾರೆ ಫ್ರೆಂಡ್. ಆಗಲೇ ಒಂದು ವರ್ಷದಿಂದನೂ ದೇವಸ್ಥಾನದ ಹತ್ರನೇ ಊಟ ಅಂತ ಹೇಳ್ಬಿಡ್ತಾರೆ. ಆವಾಗ ಮನೆಗೆ ಬಂದಿರೋರೆಲ್ಲ ಅತಿಥಿಗಳೆಲ್ಲ ಅಲ್ಲೇ ಊಟನೇ ದೇವಸ್ಥಾನದ ಹತ್ರ. ಚೆನ್ನಾಗಿರುತ್ತೆ ಅಡುಗೆ. ಆಮೇಲೆ ನೋಡಿ ಇದೇ ಮಡೆ ಇಡೋದು ದೇವ್ರಿಗೆ, ಮಡಿಕೇಲಿ ಇಡ್ತಾರೆ. ಆವಾಗೆಲ್ಲ ಬಂದ್ಬಿಟ್ಟು ಒಲೆ ಎಲ್ಲ ಸಾರಿಸಿ ಅದಕ್ಕೆಲ್ಲ ರಂಗೋಲಿ ಬಿಟ್ಟು ಅಚ್ಚುಕಟ್ಟಾಗಿ ನೋಡಿ ಮಧ್ಯದಲ್ಲಿ ಮಡಿಕೆದು ಇಟ್ಬಿಟ್ಟು ಹೀಗೆ ಹೊಂಬಾಳೆ ಎಲ್ಲ ಸಿಕ್ಕಿಸಿ ಅದಕ್ಕೆಲ್ಲ ಅಲಂಕಾರ ಮಾಡಿಕೊಂಡು ಗ್ಯಾಸ್ ಒಲೆಯಲ್ಲಿ ಮಾಡ್ಕೊಂಡು ಇವಾಗ ಹಿಂಗೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ತೆಂಗಿನಕಾಯಿ ಹೂವು ಅದೆಲ್ಲ ಮುಡಿಸಿ ಪೂಜೆ ಮಾಡಿ ಈ ಕಡೆ ಎರಡು ಬಂದ್ಬಿಟ್ಟು ಮಡೆ ಅಂತ ಬೇಯಿಸ್ತಾರೆ, ಇನ್ನೊಂದು ಸಿಹಿ ಮಡೆ ಅಂತ ಮಾಡ್ತಾರೆ. ಈ ಥರ ಎಲ್ಲ ಮಾವಿನ ಸೊಪ್ಪೆಲ್ಲ ಇಟ್ಟು ಅಚ್ಚುಕಟ್ಟಾಗಿ ಅದಕ್ಕೆ ಫಸ್ಟ್ ಪೂಜೆ ಮಾಡಿ ರಾಗಿ ಎಲ್ಲ ಒಯ್ದು ಪೂಜೆ ಮಾಡ್ತಾರೆ. ಎಲ್ಲ ಪೂಜೆ ಎಲ್ಲ ಮಾಡಿದ್ಮೇಲೆ ಬೆಳಗ್ಗೆಗೆ ಅದು ಇವಾಗ ನೈಟು ಮಧ್ಯರಾತ್ರಿ 2:30 ಹಂಗೆ ಟಮಟೆ ಸಾರ್ಕೊಂಡು ಹೋಗ್ತಾರೆ. ಮಡೆಯವರೆಲ್ಲ ಇಷ್ಟೊತ್ತಿಗೆ ಬರಬೇಕಪ್ಪ ಹೆಬ್ಬಾಗ್ಲದ ಹತ್ರ ಅಂತ. ಅವಾಗೆಲ್ಲ ಪ್ರತಿ ಒಂದು ನಮ್ಮ ದೊಡ್ಡಮ್ಮ ಇವರು ಪ್ರತಿ ಒಂದು ಮಡೆಯವರು ಕೂಡ ಎಲ್ಲ ಹೋಗ್ತಾರೆ. ನಮ್ಮ ದೊಡ್ಡಮ್ಮನ ಹಾಯ್ ಹೇಳ್ತಾ ಇದ್ದಾರೆ ನೋಡಿ ಎಲ್ಲರೂ.
ಹೋಗ್ತಾರೆ. ಅಲ್ಲೆಲ್ಲ ಆದಮೇಲೆ ನಾವು ಈ ಸಲ ಹೋದಾಗ ತುಂಬ ಲೇಟೇ ಆಗಿತ್ತು. ಯಾಕಂದರೆ ಊಟದ ಟೈಮ್, ನೈಟ್ ಊಟದ ಟೈಮ್ ನಾವು ಸಂಜೆ 6:30ಗೆ 7 ಗಂಟೆ ಅಷ್ಟರಲ್ಲಂತೂ ಇಲ್ಲಿ ಕೊಂಡ ಬಂಡಿ ಅಂತ ಹೋಗುತ್ತೆ ಫ್ರೆಂಡ್. ಸೌದೆ ಎಲ್ಲ ಎತ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾರೆ. ಅವ್ರು ಪ್ರತಿಯೊಬ್ಬರು ಒಂದು ಮನೆ ಮೇಲೆ ಸೌದೆಗಳು ಹಾಕ್ತಾರೆ. ಅದನ್ನೆಲ್ಲ ಎತ್ಕೊಂಡು ಪೂಜೆ ಮಾಡಿ ಇದಕ್ಕೆ ಎತ್ತಿನ ಗಾಡಿಗೆಲ್ಲ ಮನೆ ಮನೆ ಮುಂದೆನೂ ಬರುತ್ತೆ. ಪೂಜೆ ಎಲ್ಲ ಮಾಡಿಬಿಟ್ಟು ಆ ಕೊಂಡ ಬಂಡಿ ಬಂದ್ಬಿಟ್ಟು ಆ ಸೌದೆ ಹಾಕಿ ಕೊಂಡ ಅಂತ ಹಾಕೋದು. ನೋಡಿ, ಇವ್ರಿಗೆ ದೇವ್ರು ಬರೋದು. ಇವ್ರ ಹೆಸರು ರಾಜ ಅಂತ. ಅವರು ರಾಜ ಅನ್ನಲ್ಲ, ಗುಡ್ಡಪ್ಪ ಗುಡ್ಡಪ್ಪ ಅಂತಾರೆ. ಆ್ಯಕ್ಚುಲಿ ಇವ್ರು ಬಂದ್ಬಿಟ್ಟು ನಮ್ಮ ಸುನೀತಾ ಇದ್ದಾರಲ್ಲ, ಅವ್ರ ಯಜಮಾನ್ ಫ್ರೆಂಡ್ ಅವರು, ಇದೇ ಊರವರೇ. ಅವ್ರ ಮೈ ಮೇಲೆ ದೇವ್ರು ಬರೋದು. ನೋಡಿ, ಈ ಥರ ಪೂಜೆ ಮಾಡಬೇಕು. ಕಾಲು ತೊಳ್ದು ಹೂವಿನ ಹಾರ ಇದ್ದರೆ ಹೂವಿನ ಹಾರ ಹಾಕಿ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪಾದಕ್ಕೆ ಇಟ್ಟು ಪೂಜೆ ಮಾಡ್ತಾರೆ. ನೈಟ್ ಹೊತ್ತು ಬರ್ತಾರೆ ಇವರು, 2:30 3 ಗಂಟೆಗೆ. ನೋಡಿ, ಹಿಂಗೆ ಪೂಜೆ ಮಾಡಿ ಅವ್ರಿಗೆಲ್ಲ ಹಿಂಗೆ ಮುಂದಕ್ಕೆ ಹೋಗ್ತಾರೆ. ಎಲ್ಲ ಪ್ರತಿಯೊಂದು ಮನೇಲೂ ಮಾಡ್ತಾರೆ ಫ್ರೆಂಡ್. ಇದೆಲ್ಲ ಒಂದು ಅವಾಗಿಂದನೂ ನಡ್ಸ್ಕೊಂಬಂದಿರೋ ಪದ್ಧತಿನೇ. ಒಂಥರ ದೇವರಲ್ಲ, ಒಂದು ಶಕ್ತಿ ಅನ್ನೋದು ಇದ್ದೇ ಇರುತ್ತೆ. ಅಷ್ಟು ಶಕ್ತಿ ಇಲ್ಲದೆ ಯಾರೂ ಆ ಸೌದೆ ಮೇಲೆ, ಕೊಂಡದ ಮೇಲೆ, ಬೆಂಕಿ ಮೇಲೆ ಯಾರೂ ನಡ್ಕೊಂಡು ಹೋಗಲ್ಲ. ನಮಗೇನೋ ಒಂದು ಸಣ್ಣ ಒಗ್ಗರಣೆ ಹಾಕ್ಬೇಕನ್ನೋ ಒಂದು ಸಾಸಿವೆ ಬಿದ್ದರೆ ನಾವು ಎಷ್ಟು ಅಯ್ಯಪ್ಪ ಅಯ್ಯಪ್ಪ ಅಂತೀವಿ. ಅಂಥದ್ರಲ್ಲಿ ಹೆಂಗೆ ಉರಿದಿರುತ್ತೆ ಗೊತ್ತಾ ಕೊಂಡ. ಆ ಕೊಂಡದ ಮೇಲೆ ನಡ್ಕೊಂಡು ಹೋಗ್ತಾರಂದ್ರೆ ಸುಮ್ಮನೆನಾ? ನೋಡಿ, ಎಲ್ಲರೂ ಎದ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ ಎಲ್ಲ. ನೋಡಿ, ಇವಳೇನೋ ತೋರಿಸ್ತಾ ಇದ್ದಾಳೆ ನಮ್ಮ ಗಾನು. ಹಾಗೆ ನೋಡಿ, ಊರಲ್ಲೆಲ್ಲ ಲೈಟ್ಗಳು ಹಾಕಿರ್ತಾರೆ ಫುಲ್ಲು. ನೋಡಿ, ಇವಳೇ ನಮ್ಮ ಲಕ್ಷ್ಮೀ ಕೊಂಡ, ಅಯ್ಯೋ ಸಾರಿ, ಮಡೆ ಎತ್ಕೊಂಡು ಹೋಗ್ತಾಯಿದ್ದಾಳೆ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ ನೋಡಿ. ಅದು ಮಡೆಗೂ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾಳೆ, ಹೂವು ಎಲ್ಲ ಮುಡಿಸಿ. ಅವಳು ಎಷ್ಟು ಚೆನ್ನಾಗಿ ಜುಟ್ಟೆಲ್ಲ ಹಾಕ್ಕೊಂಡು, ಹೊಸ ಸೀರೆ ಉಟ್ಕೊಂಡು, ಮ್ಯಾಚಿಂಗ್ ಬ್ಲೌಸ್ ಹಾಕೊಂಡು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ. ಹೆಣ್ಮಕ್ಳು ರೆಡಿ ಆಗೋದೇ ಒಂದು ಚಂದ. ಎಲ್ಲರೂ ಹಾಗೆ ರೆಡಿಯಾಗಿರ್ತಾರೆ ಫ್ರೆಂಡು. ಪ್ರತಿಯೊಂದು ಮನೆಯವರು ಕೂಡ ಹಾಗೆ ರೆಡಿಯಾಗಿ ನೋಡಿ ಎಲ್ಲ ಅಲ್ಲಿ ಇರ್ತಾರೆ. ಕೊಂಡದ ಇದು ಮಡೆಯವರು ಎಲ್ಲರೂ ಸಾಲಾಗಿ ಹೋಗ್ತಾ ಇರ್ತಾರೆ. ನೋಡಿ, ಹೀಗೆ ಇರುತ್ತೆ. ಪ್ರತಿಯೊಂದು ಮನೆ ಮನೆಯಲ್ಲೂ ಹೀಗೆ ಹಬ್ಬ ಮಾಡೋದು. ಮತ್ತು ಎಲ್ಲ ರೆಡಿ ಆಗಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ. ಇಲ್ಲಿ ಬಂದ್ಬಿಟ್ಟು ಪಂಜೆಲ್ಲ ಇಟ್ಕೊಂತಾರೆ. ಪಂಜು ಇಟ್ಕೊಳ್ಳೋರು ಅಂದರೆ ಅಗಸರು ಅಂತ ಹೇಳ್ತಾರೆ. ನೋಡಿ, ದೇವ್ರುಗಳು ಹಿಂಗೆ ಎತ್ಕೊಂಡಿರ್ತಾರೆ. ಆಮೇಲೆ ದೇವರೆಲ್ಲ ಕುಣಿಯುತ್ತೆ, ತಲೆ ಎಲ್ಲ ಒಂದು ಇದಿರುತ್ತೆ ಫ್ರೆಂಡ್, ಏನಂತಾರೆ ಅದನ್ನು ಅಂದರೆ ಒಂಥರ ಉಲ್ಮೆದೆ. ಆ ಉಲ್ಮೆದಲ್ಲಿ ಏನೂ ಇರಲ್ಲ, ಫುಲ್ಲು ಎಲ್ಲ ಕಣ ಕಣ ಅಂತಾರೆ ನಮ್ಮ ಕಡೆ. ಆ ಕಣದಲ್ಲಿ ಎಲ್ಲ ದೇವ್ರು ಕುಣಿಯುತ್ತೆ, ಮಡೆಗಳೆಲ್ಲ ಇಟ್ಕೊಂಡು ಒಂದು ಕಡೆ ಕುಂತ್ಕೊತಾರೆ. ತುಂಬ ಚೆನ್ನಾಗಿರುತ್ತೆ ನೋಡಿ. ಎಲ್ಲರ ಮನೇಲೂ ಪೂಜೆಗಳು ಮಾಡ್ತಾರೆ. ದೇವ್ರ ಮನೆ ಮುಂದೆ ಬಂದರೆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿಗಳು ಹಾಕ್ತಾರೆ. ಯಾಕಂದರೆ ದೇವ್ರು ಬರ್ಬೇಕಂದ್ರೆ ನೆಲದಲ್ಲಿ ಬರಬಾರ್ದು ಅಂತ ನೀರು ಎರ್ಚ್ಬಿಟ್ಟು ರಂಗೋಲಿ ಹಾಕ್ತಾರೆ. ಅದು ಶುಭ ಅಂದ್ಬಿಟ್ಟು ಹಿಂಗೆ ಎಲ್ಲ ರೆಡಿ ಆಗಿಬಿಟ್ಟು ಮಡೆಗಳನ್ನ ಎತ್ಕೊಂಡು ದೇವಸ್ಥಾನ ಹತ್ರ ಹೋಗ್ತಾರೆ. ನಾವು ಅಷ್ಟೊತ್ತರಲ್ಲಿ ರೆಡಿ ಆಗ್ತೀವಿ. ನಾವು ಎಲ್ಲ ರೆಡಿಯಾಗಿ ನೀಟಾಗೆಲ್ಲ ಮನೆಯವರೆಲ್ಲ ಬರೋರೆಲ್ಲ, ದೇವಸ್ಥಾನ ಹತ್ರ ಬರೋರೆಲ್ಲ ತುಂಬ ದೂರ ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಹತ್ರನೇ ಇರೋದು. ಹಬ್ಬ ಬಂದರೆ ಒಂದು ಅರ್ಧ ಕಿಲೋಮೀಟ್ರ್ ಅಂದ್ಕೋಬೋದು. ನೋಡಿ, ನಾವೆಲ್ಲ ರೆಡಿ ಆಗ್ತಾಯಿದ್ವಿ. ನಾನು ಈ ಸೀರೆ ಉಟ್ಕೊಂಡೆ.
ತುಂಬ ಸೆಕೆ ಬೇರೆ ಇರುತ್ತೆ ಅಂದ್ಬಿಟ್ಟು ಆಚೆನೇ ಬರ್ತೀವಿ. ಯಾಕಂದರೆ ಆಫ್ ಕರೆಂಟ್ ಥರ ಆಗ್ಬಿಟ್ಟಿತ್ತು ಊರಲ್ಲಿ, ಎಲ್ಲ ಕಡೆ ಲೈಟ್ ಹಾಕಿರ್ತಾರಲ್ಲ. ಇವರು ಚಂದ್ರ ಅವ್ರ ಮಿಸಸ್ ಶ್ರುತಿ ಅಂತ, ನಮ್ಮ ಅಣ್ಣನ ಹೆಂಡ್ತಿ ದೊಡ್ಡಮ್ಮನ ಮಗನೇ ಸೊಸೆ ಎರಡನೇವರು ಇವರು, ಮೂರನೇವ್ರು ಇವರು. ನೋಡಿ ಅಜ್ಜಿದಿರೆಲ್ಲ ಆಗಲೇ ಎಷ್ಟೇ ವಯಸ್ಸಾಗಿದ್ರು ಕೂಡ ಯಾರೂ ಮನ್ಗಲ್ಲ ಫ್ರೆಂಡ್ ಅವತ್ತು. ಹಂಗೂ ಹಿಂಗೂ ಟೈಮ್ ಆಗೇ ಬಿಡುತ್ತೆ. ನೋಡಿ ಇವ್ರು ಬಂದ್ಬಿಟ್ಟು ರಾಣಿ ಅಂತ, ಕೃಷ್ಣ ಅವ್ರ ಮಿಸಸ್ ಇವರು, ಅವ್ರ ಮಕ್ಕಳು ಮತ್ತು ಇವ್ರು ನಮ್ಮ ಅಕ್ಕ ತುಮಕೂರಲ್ಲಿ ಇದ್ದಾರೆ ಮಂಗಳ ಅಂದ್ಬಿಟ್ಟು. ಅವ್ರಿಗೂ ಹುಷಾರಿಲ್ಲ, ಅವ್ರಿಗೂ ಆಪ್ರೇಷನ್ ಆಗಿದೆ. ಇವ್ರು ಶ್ರುತಿ ಅಂತ ಎಲ್ಲ ರೆಡಿಯಾಗಿದ್ದೀವಿ. ಇಲ್ಲ ಇನ್ನೆಲ್ಲ ರೆಡಿಯಾದವರೆಲ್ಲ ನೋಡಿ ಹೋಗ್ತಾ ಇದ್ದಾರೆ ಹಬ್ಬಗಳಿಗೆ ಎಲ್ಲರೂ. ನಾವು ಎಲ್ಲ ಹೋಗ್ತೀವಿ. ನಮ್ಮ ಅಣ್ಣನ ಮಕ್ಕಳೆಲ್ಲ ಅವರೆಲ್ಲ ಅಲ್ಲಲ್ಲಿ ದೇವಸ್ಥಾನ ಹತ್ರ ಅಲ್ಲಿ ಇಲ್ಲಿ ಇರ್ತಾರೆ, ಯಾರೂ ಕೈಗೆ ಸಿಕ್ಕಲ್ಲ. ಎಲ್ಲರೂ ಹಬ್ಬಕ್ಕೆ ಬಂದಿರ್ತಾರೆ, ಬಟ್ ಕೈಗೆ ಒಬ್ಬರು ಸಿಕ್ಕಲ್ಲ, ಎಲ್ಲ ಸುಸ್ತಾಗಿರ್ತಾರೆ. ಯಾಕಂದರೆ ಕೊಂಡ ನೋಡೋಕ್ಕೆ ಅಂತಲೇ ಎಲ್ಲ ಹೊಂಟೋಗ್ಬಿಟ್ಟಿರ್ತಾರೆ. ದೇವ್ರ ಜೊತೇಲಿ ಕೊಂಡ ಬಂಡಿ ಜೊತೆಲೆಲ್ಲ ಹೋಗ್ಬಿಟ್ಟಿರ್ತಾರೆ ಪಿಳ್ಳೆ ಪಿಸ್ಕೆಲ್ಲ. ನೋಡಿದ್ರೆ ನಾವು ಎಲ್ಲ ರೆಡಿಯಾಗಿ ಹೋಗ್ತೀವಿ. ಸಣ್ಣ ಮಕ್ಳುಗಳು ಹೋಗಲ್ಲ ಅಷ್ಟೇ, ನಮ್ಮ ಜೊತೆ ಇರ್ತಾರೆ. ಎಲ್ಲ ಊಟ ಎಲ್ಲ ಅಲ್ಲೇ ಮಾಡ್ಕೊಂಬಂದ್ಬಿಟ್ಟಿರ್ತೀವಲ್ಲ, ಇನ್ನು ಬೇರೆ ನೈಟೆಲ್ಲ ಏನು ಕೆಲಸ ಇರೋಲ್ಲ. ಮತ್ತು ಮುಂಚಿತವಾಗಿ ತಂಬಿಟ್ಟು ಅವೆಲ್ಲ ಮಾಡಿ ಇಟ್ಕೊಂಡಿರ್ತಾರೆ. ಬಟ್ ಅದೇ ಹೇಳಿಲ್ವ, ನನ್ಗೆ ಹೋಗೋದು ಈ ಸಲ ಲೇಟ್ ಆಗಿದ್ದಕ್ಕೆ ತಂಬಿಟ್ಟೆಲ್ಲ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ನೆಕ್ಸ್ಟ್ ಬರೋ ವರ್ಷ ಬಂದ್ಬಿಟ್ಟು ನಾನು ತಂಬಿಟ್ಟೆಲ್ಲ ನಿಮ್ಗೆ ತೋರಿಸ್ತೀನಿ ನಾನು ಬೇಗ ಹೋದರೆ. ನೋಡಿ ಎಲ್ಲ ಪಂಜ್ ಇಟ್ಕೊಂಡು ಹೋಗ್ತಾಯಿದ್ದಾರೆ. ನಾವು ಹಿಂಗೆ ದೇವ್ರು ಹೇಳ್ಕೊಂಡು ಇದು ಮಡೆ ಎಲ್ಲ ಹೋದ್ಮೇಲೆ ನಾವು ಹಿಂದೆನೇ ಹೋದ್ವಿ. ಹಿಂದೆ ಹೋಗ್ಬಿಟ್ಟು ರಶ್ಶಲ್ಲಿ ಎಲ್ಲಿ ನೋಡೋಕ್ಕಾಗತ್ತೆ ಫ್ರೆಂಡ್, ನನಗಂತೂ ಸಾಕಾಗುತ್ತೆ. ನನಗೆ ಬೇರೆ ಹುಷಾರು ಬೇರೆ ಇಲ್ವಲ್ಲ, ನನ್ನ ಮಗಳು ಇವರೆಲ್ಲ ಒಂದು ನೋಡ್ತೀವೋ ಏನೋ ಒಟ್ಟಿನಲ್ಲಿ ಅಲ್ಲಿ ದೇವಸ್ಥಾನ ಹತ್ರ ಹೋಗಿ ಅಚ್ಚುಕಟ್ಟಾಗಿ ದೇವ್ರ ಕೈ ಮುಗ್ದು ಒಂದು ಬರೋದೇ ಒಂದು ಸಂತೋಷ. ಅದು ಬೆಳಗಿನ ಜಾವ ಎಷ್ಟು ಕೂಲಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮನೆ ಮಂದಿಯವರೆಲ್ಲ ಎಲ್ಲರೂ ಹೋಗ್ತಾರೆ. ನೋಡಿ ವಯಸ್ಸಾದವ್ರು ತೋರಿಸಿದ್ನಲ್ಲ ನಾನು, ಅಂಥವರೇ ಹೋಗ್ತಾರೆ, ನಾವು ಹೋಗದೆ ಇರೋಕ್ಕಾಗುತ್ತಾ? ನೋಡಿ ಎಲ್ಲ ಪಟಾಕಿಗಳು. ನೋಡಿ ನಾನು ಇಲ್ಲಿವರೆಗೂ ಮಾತಾಡಿದ್ದೀನಿ, ಮುಂದೆ ಬಂದ್ಬಿಟ್ಟು ಪಟಾಕಿದು ಮತ್ತು ದೇವ್ರದ್ದೆಲ್ಲ ವಾಯ್ಸ್ ಅದೇ ಕೇಳಿಸುತ್ತೆ ನಿಮಗೆ. ಕ್ಲೀನಾಗಿ ಕೇಳಿಸ್ಕೊಳ್ಳಿ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ. ಓಕೆ, thank you watch ಮಾಡಿದ್ದಕ್ಕೆ. ಬಾಯ್. ನೆಕ್ಸ್ಟ್ ವೀಡಿಯೋ ಬರುತ್ತೆ ಮುಂದೆ.